ಅಣ್ಣ, ಬಿಗ್ ಬಾಸ್ ಇವತ್ತು ಫೈನಲ್ ಇದೆ.
ಹೌದಣ್ಣ.
ಏನ್ ಅನ್ಸ್ತದೆ, ಯಾರ್ ಗೆಲ್ಬಹುದು?
ನಮ್ಮ ಮನಸ್ಸಿನ ಪ್ರಕಾರ ಹನುಮಂತ ಗೆಲ್ಬೋದು, ಬಿಟ್ರೆ ತ್ರಿವಿಕ್ರಮ್. ಇಬ್ರೆ.
ತ್ರಿವಿಕ್ರಮು ಅಥವಾ ಹನುಮಂತು ಗೆಲ್ಬಹುದು.
ಹನುಮಂತ. ಹೌದು.
ನಿಮ್ ಸಪೋರ್ಟ್ ಯಾರಿಗೆ ಸರ್?
ಸಪೋರ್ಟ್
ನಮ್ ಸಪೋರ್ಟ್ ಎಲ್ಲ ಉತ್ತರ ಕರ್ನಾಟಕ ಎಲ್ಲ ಹನುಮಂತಿಗೆ ಸಪೋರ್ಟ್ ಇದೆ.
ನೀವ್ ಎಲ್ಲಿಂದ ಬಂದಿರೋದು ಈಗ?
ನಮ್ದೆಲ್ಲ ನಮ್ದು ಗುಲ್ಬರ್ಗ.
ಗುಲ್ಬರ್ಗ ಇಂದ ಇಲ್ಲಿಗೆ ಬಂದಿದ್ದೀರಾ ಇವತ್ತು?
ಹೌದು.
ಓಕೆ.
ಹೌದು.
ಏನಕ್ಕೆ ಬಂದ್ರಿ ಇಲ್ಲಿ ಇವತ್ತು?
ಅಲ್ಲೇ ವರ್ಕ್ ಮಾಡೋದು,
Bigg Boss Okay, Bigg Boss ಮನೇಲಿ ವರ್ಕ್ ಮಾಡ್ತಾ ಇದ್ದಾರೆ.
makeup artist. ಹಾ, ವರ್ಕ್.
ಓಕೆ, ಅಲ್ಲಿನ ಆಟಗಳು ಅದೆಲ್ಲ ಏನು ಅಲ್ಲ, ಕೇಳಿಸ್ತಾ ಇರುತ್ತಲ್ಲ ಸೌಂಡ್ ಎಲ್ಲ ಕೇಳಿಸ್ತಾ.
ಅವೆಲ್ಲ ನಮ್ಗೆ ಗೊತ್ತಿಲ್ಲ, ಬರೀ ನಮ್ ಅಲ್ಲೆಲ್ಲ ನಮ್ದೆಲ್ಲ ಈ ಕಡೆ ಅಷ್ಟೇ, ಮೇಕಪ್ ಮಾಡೋದು ಅಷ್ಟೇ, ಈ ಕಡೆ ಕುತ್ಕೊಂಡು ಅಲ್ಲಿಗೆ ನಮ್ಗೆ.
ಓಕೆ, ಈಗ ಒಬ್ರು ಲಾಯರ್ ಒಂದು ಧ್ವನಿ ಎತ್ತಿದ್ರಣ, ಅಲ್ಲಿ ಕೆಲಸ ಮಾಡ್ತಕ್ಕಂತ ಕಾರ್ಮಿಕರಿಗೆ ಯಾರಿಗೂ ಕೂಡ ಇದಿಲ್ಲ, ಏನೋ ಲೈಸೆನ್ಸ್ ಇಲ್ಲ, ಮತ್ತೆ ಯಾರಿಗಾದ್ರೂ ಕಾರ್ಮಿಕರುಗಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಯಾರು ಹೊಣೆ ಅದು ಇದು ಅಂತೆಲ್ಲ ಒಬ್ರು ಲಾಯರು ಧ್ವನಿ ಎತ್ತಿದ್ರು.
ಹಾ. ಹೌದು. ESI PF ಕೊಡ್ತಾ ಇಲ್ಲ. ಹೌದು.
ಸೊ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನಮ್ಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ಹಾ
ನಮ್ಗೆ ವರ್ಕ್ ಅಷ್ಟೇ, ಶೂಟಿಂಗು, ಮನೆ, ಸಿನಿಮಾದಲ್ಲಿ ವರ್ಕ್ ಮಾಡ್ತೇವೆ ಅಷ್ಟೇ
ಹಾ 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 ಓಕೆ,
ಈಗ ಹನುಮಂತ ಅವ್ರಿಗೂ ಮೇಕಪ್ ಮಾಡಿದ್ರ ನೀವು?
ಕೆಲ್ಸ. ಇಲ್ಲ, ಅಲ್ಲಿ ಇಲ್ಲ, ಅಲ್ಲಿಗೆ ಹೋಗಲ್ಲ, ಇಲ್ಲಿ ನಮ್ದು.
ನೀವು ಮೇಕಪ್ ಆಗಿ ಇದು ಮಾಡ್ತಾರೆ, ಮೇಕಪ್ ಬಿಗ್ ಬಾಸ್.
ಹಾ, ಹಿಂಗಿರುತ್ತೆ ಅಷ್ಟೇ, ಬರೋದು ಮಾಡೋದು ಇಲ್ಲೇ ಇರೋದು,
ಹಾ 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 ಅಂದ್ರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಳಿಗೆ ಮೇಕಪ್ ಮಾಡೋದ್ ತಾವು.
ಮೇಕಪ್ ಮಾಡೋದು ಅಷ್ಟೇ.
ಓಕೆ, ನಿಮ್ಗೆಲ್ಲ ಏನ್ ಪೇಮೆಂಟ್ ಇರುತ್ತೆ?
ನಮ್ ಪೇಮೆಂಟ್ ಎಲ್ಲ ನಮ್ಗೊಬ್ರು ವಹಿಸ್ಕೊಂಡಿರ್ತಾರೆ, ಅವರೇ ಪೇಮೆಂಟ್.
ನೀವು ಏಜೆನ್ಸಿ ಮಾಡ್ತೀರಿ.
ಏಜೆನ್ಸಿ ಪ್ರೊಟೋ.
ಈಗ ನಿಮ್ಗೆ ಎಷ್ಟು ಕೊಡ್ತಾರೆ ಏಜೆನ್ಸಿ ಕಡೆಯಿಂದ?
ನಮ್ ಕಾಲ್ ಶೀಟ್ ಲೆಕ್ಕ ಇರುತ್ತೆ.
ಕಾಲ್ ಶೀಟ್ ಅಂದ್ರೆ ಒಂದ್ ಕಾಲ್ ಶೀಟ್ ಈಗ 6 to 6 ಆ ತರ ಕಾಲ್ ಶೀಟ್, ಟೈಮ್ ಟು ಆ ತರನಾ?
ಹಾ ಹಾ, ಆ ತರ. ಹೌದೌದು.
ಓಕೆ, ಒಂದ್ ಕಾಲ್ ಶೀಟ್ ಏನ್ ಇರುತ್ತೆ ನಿಮ್ಗೆ?
2.5, 3 ಈ ತರ.
ನಾರ್ಮಲ್ ಮೇಕಪ್ ಆರ್ಟಿಸ್ಟ್ ಗಳಿಗೆ ಈಗ ಮಾಮೂಲಿ ಏನಿರುತ್ತೆ ಅಷ್ಟೇ ಇದೆ.
ನಾರ್ಮಲ್ ಇಷ್ಟೇ, ಅಷ್ಟೇ ಅಷ್ಟೇ. Thank you.
ಸರಿ ಅಣ್ಣ, ಆಯ್ತು ಸರ್, ನಮಸ್ತೆ.
ಬಿಗ್ ಬಾಸ್ ಅನ್ನೋದು ಏನಿಲ್ಲ ಸರ್, ಒಂದು ಜನರಿಗೆ ಒಂದು ಒಳ್ಳೆ ಅಭಿಪ್ರಾಯನ ಹೋಗ್ತದೆ ಬಿಗ್ ಬಾಸ್ ಕಡೆಯಿಂದ.
ಹಾ
ಒಳ್ಳೇದೇ ಅದ್ ಮಾಡ್ತಾರೆ ಬಿಗ್ ಬಾಸ್ ಕಡೆಯಿಂದ.
ಹಾ
ಓಕೆ, ನಾವ್ ಒಳಗಡೆ ಒಂದು ಜನಸಾಮಾನ್ಯರಿಗೆ ಒಳಗಡೆ ಎಂಟ್ರಿ ಇಲ್ಲ.
ಹಾ
ಒಂದು ರೈತರಿಗೆ ಅವ್ರಿಗೂ ಒಳಗಡೆ ಬಿಡೋದೇ ಇಲ್ಲ ಇವರು.
ಹಾ ಹಾ
ಅವ್ರೇನು ಚಾಲನ್ ಕಡೆಯಿಂದ ಅವ್ರ ಅಫಿಷಿಯಲ್ಸ್ ಎನ್ಸ್ತಾರೋ, ನಮಗೂ ನೋಡ್ಬೇಕು ಅಂತ ಆಸೆ ಇರುತ್ತೆ.
ಹಾ
ಒಂದ್ ರೈತರ ಮಕ್ಕಳಾಗಿ ನಾವು ಒಂದ್ ನೋಡ್ಬೇಕು ಅಂತ ನಮಗೂ ಒಂದು ಆಸೆ ಇರುತ್ತೆ.
ಹ್ಮ್
ಈಗ ನಮ್ಗಂತೂ ಒಳಗೆ ಎಂಟ್ರಿನ ಪರ್ಮಿಷನ್ ಕೊಡಲ್ಲ ಅವರು.
ಹ್ಮ್ ಹ್ಮ್
ಒಂದು ನಮಗೂ ಒಂದು ಒಳಗಡೆ ಪರ್ಮಿಷನ್ ಕೊಟ್ರೆ ನಮಗೂ ಒಂದು ಖುಷಿ ಆಗುತ್ತೆ.
ಓಕೆ.
ಒಂದು ಬಿಗ್ ಬಾಸ್ ನಡೀತಿರೋದು ಒಂದು ನಾಲ್ಕಾರು ಜನಕ್ಕೆ ಒಂದು ಹೆಲ್ಪ್ ಆಗ್ತಾ ಇದೆ, ಒಂದು ಖುಷಿನೇ ಓಕೆ.
ಹ್ಮ್
ಬಟ್ ನಮಗೂ ಒಂದು ರೈತರ ಮಕ್ಕಳಾಗಿ ನಮಗೂ ಒಂದು ಒಳಗಡೆ ಬಿಡ್ಬೇಕಲ್ಲ.
ಹ್ಮ್ ಹ್ಮ್ ಓಕೆ.
ಒಂದು ಅಫಿಷಿಯಲ್ಸ್ನೇ ತಗೊಂತಾರೆ, ಒಂದು ಸಿಟಿಯಲ್ಲಿ ಬೆಳ್ದಿರೋರ್ಗೆ ತಗೊಂತಾರೆ, ದುಡ್ಡಿರೋರ್ನ ತಗೊಂತಾರೆ.
ಹ್ಮ್ ಹ್ಮ್
ನಮ್ಮಂತವ್ರ ಬಡವ್ರನ್ನ ರೈತರ ಮಕ್ಕಳನ್ನ ಯಾರು ಒಳಗಡೆ ತಗೊಳಲ್ಲ. ನಾವು ಸುಮಾರದಿಂದ ಬಂದು ಹೋಗ್ತಾನೆ ಇದೀವಿ, ವಾಪಸ್ ತಗೊಳೋದೇ ಇಲ್ಲ.
ಓಕೆ.
ನಮಗೂ ಒಂಥರ ಖುಷಿ ಆಗುತ್ತೆ ಅಂತ ನಮಗೂ ಒಂಥರ.
ಅಲ್ಲ, ಈಗ ಫಿನಾಲೆ ಇದೆ, ಫಿನಾಲೆ ನಡೀತಾ ಇದೆ. ಕಿಚ್ಚ ಸುದೀಪ್ ಅವರು ಇನ್ನು ಇವತ್ತು 6 ಜನ ಫೈನಲಿಸ್ಟ್ ಇದ್ದಾರೆ. ಯಾರ್ ಗೆಲ್ಬಹುದು ನಿಮ್ ಪ್ರಕಾರ? ಯಾರ್ ಇವತ್ತು ಹೊರಗಡೆ ಬರ್ಬೋದು?
ನಮ್ಮ ಪ್ರಕಾರ ತ್ರಿವಿಕ್ರಮ್ ಇಲ್ಲ ಹನುಮಂತ್ ಅವ್ರು ಗೆಲ್ಬೋದು ಅಂತ ಒಂದು ಇದಿದೆ.
ಓಕೆ.
ನಿಮ್ ಸಪೋರ್ಟ್ ಯಾರಿಗೆ?
ನನ್ ಸಪೋರ್ಟ್ ಬಂದು ಹನುಮಂತಗೆ.
ನಿಮ್ ಸಪೋರ್ಟ್ ಯಾರಿಗೆ? ಹನುಮಂತ.
ಯಾಕೆ ಸರ್?
ಹನುಮಂತ ಬಂದ್ಬಿಟ್ಟು ಅವ್ರು ಏನಿದೆಯೋ ಅವ್ರದ್ದು ಕರೆಕ್ಟ್ ಆಗಿ ಗೇಮ್ ಆಡ್ಕೊಂಡ್ ಬಂದಿದ್ದಾರೆ. ಅವ್ರು ಒಬ್ರಿಗೂ ಮೋಸ ಮಾಡಿಲ್ಲ ಇದುವರೆಗೂ. ಬಿಗ್ ಬಾಸ್ ಹೌಸ್ ಅಲ್ಲಿ ಇದುವರೆಗೂ ಒಬ್ರಿಗೂ ಮೋಸ ಮಾಡಿಲ್ಲ. ಅವ್ರ ಗೇಮ್ ಏನಿದೆಯೋ ಅವ್ರು ಆಡ್ಕೊಂಡ್ ಬಂದಿದ್ದಾರೆ. ಅವ್ರು ಒಬ್ರಿಗೂ ಮೋಸ ಮಾಡಿಲ್ಲ, ಮೋಸದಿಂದ ಗೇಮ್ ಆಡಿಲ್ಲ ಅವರು. ಒಂದು ಕರ್ನಾಟಕದ ಎಲ್ಲಾ ಮನ್ಸರು ಅವ್ರು ಗೆದ್ದಿದ್ದಾರೆ. ಅವ್ರು ರೈತ ಮಗ ಅವನು, ಎಲ್ಲಾರ ಮನ್ಸು ಗೆದ್ದಿದ್ದಾರೆ ಅವ್ರು ಹನುಮಂತ ಅವರು. ಅದು ತುಂಬಾ ಖುಷಿ ಆಗುತ್ತೆ ನಂಗೆ. ಒಂದು ರೈತ ಮಗುನ ಬಿಗ್ ಬಾಸ್ ಮನೆ ಒಳಗ್ ಕರ್ಕೊಳೋದೇ ಒಂದು ಹೆಮ್ಮೆ ನಮ್ಗೆ. ಕರ್ಕೊಂಡಿದ್ರು ಒಳಗಡೆ, ಅದು ನಮ್ ಖುಷಿ. ಅದು ಅದೇ ನಮ್ಗ್ ನೋಡಕ್ ಒಳಗಡೆ ಬರ್ತಲ್ಲ, ಅದೊಂದು ನಮ್ಗೆ ಒಂದ್ ಇದು ಅಷ್ಟೇ ಅಷ್ಟೇ.
ಅಲ್ಲ ಅಣ್ಣ, ಇವತ್ತು ಯಾರು ಹೊರಗಡೆ ಬರ್ಬೋದು ಅಂದ್ರೆ ಇವತ್ತು ಓಕೆ, ನಿಮ್ಗೆ ನಿಮ್ಮ ಸಪೋರ್ಟ್ ಬಂದು ಹನುಮಂತಗೆ ಅಂತ ಹೇಳಿದ್ರಿ, ಯಾರು ಗೆಲ್ಬಹುದು ಅಂತ ಕೇಳಿದ್ರೆ ತ್ರಿವಿಕ್ರಮ್ ಅವರು ಅಥವಾ ಹನುಮಂತು ಅಂತ ಹೇಳಿದ್ರಿ. ಸೊ ನಿಮ್ಮ ಸಪೋರ್ಟ್ ಯಾರಿಗೆ?
ನನ್ನ ಸಪೋರ್ಟ್ ಹನುಮಂತಗೆ. ಬಟ್ ಹೊರಗಡೆ ಇವಾಗ ಯಾರು ಬರ್ತಾರೆ ಅಂತಂದ್ರೆ ಗನ ಮೋಸ್ಟ್ಲಿ ನಂಗೆ ಗೊತ್ತಿರೋ ಪ್ರಕಾರ ಭವ್ಯ ಅವ್ರು ಬರ್ಬೋದು.
ಅಲ್ಲ, ಭವ್ಯ ಹೊರಗಡೆ ಬರ್ಬೋದು. ಓಕೆ ಓಕೆ, thanks ಅಣ್ಣ, thanks.